Pro Kabaddi season twelve ಗೆ ಬೆಂಗಳೂರು ಬುಲ್ಸ್ ಪ್ರಾಕ್ಟೀಸ್ನ ಸ್ಟಾರ್ಟ್ ಮಾಡಿದ್ದಾರೆ. ಪ್ರಾಕ್ಟೀಸು ಹೇಗಿತ್ತು ಗೊತ್ತಾ ಗುರು? ಇವತ್ತು ಡೇ ಒನ್ ಆಗಿತ್ತು. ಡೇ ಒನ್ನಲ್ಲಿ ಮ್ಯಾಟ್ಗೆ ಎಲ್ಲ ಪೂಜೆ ಮಾಡಿ ಪ್ಲೇಯರ್ಸ್ಗಳೆಲ್ಲ ಕೂಡ ಅರೈವ್ ಆಗಿದ್ದಾರೆ ಗುರು. ಸಖತ್ತಾಗಿ ಪ್ರಾಕ್ಟೀಸ್ನ ಸ್ಟಾರ್ಟ್ ಮಾಡ್ತಾರೆ. Pro Kabaddi season twelve Bengaluru Bulls ತಂಡಕ್ಕೆ ಸಖತ್ ಇಂಪಾರ್ಟೆಂಟು. ಯಾಕಪ್ಪ ಅಂದರೆ ಹೊಸ ಕೋಚು ಬಂದಿದ್ದಾರೆ, ಬಿ ಸಿ ರಮೇಶ್ ಅಣ್ಣ, ಹಾಗೇನೆ ಜೀವಕುಮಾರ್ ಅವರು ಕೂಡ ಇದ್ದಾರೆ. ದೇವರಿಗೆ ಪೂಜೆ ಮಾಡಿದ್ದು ಜೀವಕುಮಾರ್. ಬಜರಂಗ ಬಲಿಗೆ ನಮ್ಮ ಬೆಂಗಳೂರು ಬುಲ್ಸ್ ತಂಡ ಪೂಜೆ ಮಾಡಿದ್ದಾರೆ. ಆರ್ ಸಿ ಬಿ ತಂಡ ಹೆಂಗೆ I P L ಗೆಲ್ತೋ ಅದೇ ಥರ ನಮ್ಮ ಬೆಂಗಳೂರು ಬುಲ್ಸ್ ತಂಡನೂ pro kabaddi ಗೆಲ್ಲಬೇಕು. ಅದು ನನಗೆ ನೋಡೋದಕ್ಕೆ ಸಖತ್ ಖುಷಿಯಾಗುತ್ತೆ. ಎಲ್ಲ ಪ್ಲೇಯರ್ಸು ಕೂಡ ಆಲ್ಮೋಸ್ಟ್ ಬಂದಿದ್ದಾರೆ ಅಂತ ಹೇಳ್ಬೋದು. ನೋಡ್ಬೋದು ಯಾರ್ಯಾರೆಲ್ಲ ಇದ್ದಾರೆ ಅಂತ. ಯೋಗೇಶು, ಎಲ್ಲ ಆಟಗಾರರು ಕೂಡ ಬಂದಿದ್ದಾರೆ. ತಯಾರಿ ಇವತ್ತಿಂದ ಸ್ಟಾರ್ಟ್ ಆಗುತ್ತೆ. ಇವತ್ತು ಡೇ ಒನ್ ಆಗಿರುತ್ತೆ. ನಿನ್ನೆ ಪೂಜೆ ನಡೀತು. ಡೇ ಒನ್ನಲ್ಲಿ ನಮ್ಮ ಬೆಂಗಳೂರು ಬುಲ್ಸ್ ತಂಡ ಹೆಂಗೆಲ್ಲ ಪರ್ಫಾರ್ಮೆನ್ಸ್ ಕೊಡ್ತಾರೆ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಒಟ್ಟಿನಲ್ಲಿ Bengaluru Bulls Pro Kabaddi season twelve camp start ಆಗಿದೆ. ನಮ್ಮ ತಂಡದ ಡಿಫೆಂಡರ್ಗಳು, ರೈಡರ್ಗಳು ಎಲ್ಲರೂ ಕೂಡ ಅರೈವಲ್ ಆಗ್ತಿದ್ದಾರೆ. ಕೋಚ್ ಕೂಡ ಬರ್ತಿದ್ದಾರೆ. ಸದ್ಯಕ್ಕೆ ಜೀವಕುಮಾರ್ ಅಸಿಸ್ಟೆಂಟ್ ಕೋಚ್ ಅವರು ನಡ್ಸ್ಕೊಂಡು ಹೋಗ್ತಿದ್ದಾರೆ ಕ್ಯಾಂಪ್ನ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಫಾಲೋ ಮಾಡಿ, ಸಪೋರ್ಟ್ ಮಾಡಿ.